ರಾಮನಗರದ ಜಾನಪದ ಲೋಕದಲ್ಲಿ ಆಯೋಜಿಸಲಾಗಿರುವ ಎರಡು ದಿನಗಳ ಮಹಿಳಾ ಜಾನಪದ ಲೋಕೋತ್ಸವಕ್ಕೆ ಜಾನಪದ ವಿದ್ವಾಂಸ ಪುರುಷೋತ್ತಮ್ ಪಿಳಿಮಲೆ ಇಂದು ಚಾಲನೆ ನೀಡಿದರು ಈ ವೇಳೆ ಕರ್ನಾಟಕ ಜಾನಪದ ಪರಿಷತ್ ಅಧ್ಯಕ್ಷ ಎಚಿ ಬೋರಲಿಂಗಯ್ಯ ಮತ್ತಿತರರು ಉಪಸ್ಥಿತರಿದ್ದರು ಸಂಸ್ಕೃತಿ ಪುರುಷೋತ್ತಮ್ ಬಿಳಿಮಲೆ ಜಾನಪದ ಎನ್ನುವುದು ಕೇವಲ ಪ್ರದರ್ಶನ ಕಲೆಯಲ್ಲ ಅದೊಂದು ಸಿದ್ದಾಂತ ಜನರು ಜೀವನ ನಡೆಸಲು ಅಳವಡಿಸಿಕೊಂಡ ತತ್ವಗಳನ್ನು ಮುಂದಿನ ಪೀಳಿಗೆಗೆ ನೀಡಿದ ಪರಿ ಈಗಿನ ಯುವ ಸಮೂಹ ಜಾನಪದ ಕಲೆಯನ್ನು ಕಲಿತು ಅದನ್ನು ಪ್ರದರ್ಶಿಸುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು ನೂರಾರು ಆಯಾಮಗಳಿವೆ ಅದರ ಬಗ್ಗೆ ಹೊಸ ತಲೆಮಾರಿಗೆ ಅರಿವು ಮೂಡಿಸುವ ಕೆಲಸ ಬಹಳ ಮುಖ್ಯ ಪರಿಷತ್ ಈ ಸರಿ ಯುವಜನೋತ್ಸವ ಅಂತ ಮಾಡಿ ಇಂತಹ ಅನೇಕ ಪ್ರಕಾರಗಳನ್ನ ಹೊಸ ಜನ ಹೊಸ ಇಲ್ಲಿ ಏನ್ ಮಾಡ್ತಿದ್ದಾರೆ ಹೊಸ ತಲೆಮಾರು ನೋಡಿದ್ರೆ ಕಲ್ತು ಪ್ರದರ್ಶನ ಮಾಡ್ತಾ ಇದ್ದಾರೆಯ್ಯ ಮಹಿಳೆಯರ ಪ್ರಾತಿನಿಧ್ಯದ ಮಹತ್ವದ ಬಗ್ಗೆ ತಿಳಿಸಿಕೊಡಲು ಈ ಬಾರಿಯ ಉತ್ಸವಕ್ಕೆ ಮಹಿಳಾ ಜಾನಪದ ಉತ್ಸವ ಎಂದು ಹೆಸರಿಸಲಾಗಿದೆ ಜಾನಪದ ನಶಿಸಿ ಹೋಗದೆ ಅದನ್ನು ಮುಂದಿನ ಪೀಳಿಗೆಗೆ ಉಳಿಸಿಕೊಡಬೇಕೆಂಬುದು ಇದರ ಉದ್ದೇಶ ಎಂದು ತಿಳಿಸಿದರು ಕಲಾ ಪ್ರದರ್ಶನ ನಡೀತದೆ ಮತ್ತು ಅದರಲ್ಲಿ ಹೆಚ್ಚು ಮಹಿಳೆಯರಿದ್ದಾರೆ ಪುರುಷ ತಂಡಗಳು ಇವೆ ಇಲ್ಲ ಅಂತ ಅಲ್ಲ ಒಂದು ಮೂವತ್ತು ಪರ್ಸೆಂಟ್ ಅದಾದ್ರೆ ಒಂದು ಎಪ್ಪತ್ತು ಪರ್ಸೆಂಟ್ ಮಹಿಳೆಯರದು ಸೊ ಹಂಗಾಗಿ ಒಂದು ವೈವಿಧ್ಯಮಯವಾದಂಥ ಬೀದರಿಂದ ಹಿಡಿದು ಚಾಮರಾಜನಗರದವರೆಗೆ ಎಲ್ಲ ಬಗೆಯ ಕಲಾ ತಂಡಗಳು ಮತ್ತು ಕಲಾವಿದರು ಇಲ್ಲಿ ಬಂದಿದ್ದಾರೆ ಕಾರವಾರದ ಹಿರಿಯ ಕಲಾವಿದರಾದ ಲಕ್ಷ್ಮೀ ಬುದಗೌಡತಿ ಹಿಂದಿನ ದಿನಗಳಲ್ಲಿ ಸೋಮವಾರ ಹುಟ್ಟಿದರೆ ಸೋಮಿ ಶುಕ್ರವಾರ ಹುಟ್ಟಿದ್ದರೆ ಶುಕ್ರೋ ಅಥವಾ ಶುಕ್ರಿ ಹೀಗೆ ನಾಮಕರಣ ಮಾಡುತ್ತಿದ್ದರು ಎಂದು ಉದಾಹರಣೆ ನೀಡಿ ಜಾನಪದ ಕಲೆ ಉಳಿಯಬೇಕೆಂಬುದು ತಮ್ಮ ಬಯಕೆ ಎಂದು ಹೇಳಿದರು ಹಿಂಗೆ ನಾವು ಏನೂ ಅವಾಗ ಈಗ ನಮ್ಮ ಹುಟ್ಟದ ಮಕ್ಕಳಿಗೆ ಶಿಕ್ಷಣ ಕಲಿಸಿ ನಾನು